June ಇಪ್ಪತ್ನಾಲ್ಕರಂದು ಚಿಕ್ಕಬಳ್ಳಾಪುರ ಹೊರವಲಯದ ನಂದಿ ಕ್ರಾಸ್ ಬಳಿ ನಡೆದ ಎರಡು ಬೈಕ್ಗಳ ಮುಖಾಮುಖಿ ಅಪಘಾತದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ಡಿ ಹೊಸೂರು ಅವಿವಾಹಿತ ಯುವಕ ಆನಂದ್ ಎಂಬುವರು ತೀವ್ರ ಗಾಯಗೊಂಡು ಬೆಂಗಳೂರು ಖಾಸಗಿ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಅಲ್ಲಿಂದ ವಿಕ್ಟೋರಿಯಾ ಆಸ್ಪತ್ರೆಗೆ ಸೇರಿಸಿ ಅಲ್ಲಿಯೂ ಗುಣಮುಖರಾಗದ ಆನಂದ್ರನ್ನ ಕೊನೆಗೆ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆಗೆ ಒಳಪಡಿಸಲಾಗಿತ್ತು. ಕೋಮಾದಲ್ಲಿಯೇ ಇದ್ದ ಆನಂದ್ ಇಂದು ಕೊನೆಯುಸಿರೆಳೆದಿದ್ದಾನೆ. ಹೇಗಿದ್ರೂ ಮಗ ಉಳಿಯೋದಿಲ್ಲ, ಅವನ ನಂತರ ಅವನ ಕಣ್ಣುಗಳು ಬೇರೆಯವರ ಬಾಳಿನ ಬೆಳಕಾಗ್ಲಿ ಅಂತ ಅವರ ತಾಯಿ ವೆಂಕಟರತ್ನಮ್ಮ, ತಂದೆ ಗೋಪಾಲ್ ಎನ್ನುವರು ವೈದ್ಯರು ಮತ್ತು ಕೆಲವು ಸಂಘ ಸಂಸ್ಥೆಗಳ ಮುಖಂಡರ ಶಿಫಾರಸಿನಿಂದ ನೇತ್ರದಾನಕ್ಕೆ ಮುಂದಾಗಿ ಚಿಕ್ಕಬಳ್ಳಾಪುರ ಮೆಡಿಕಲ್ ಆಸ್ಪತ್ರೆಗೆ ಕಣ್ಣು ದಾನ ಮಾಡಿ ಮಾದರಿಯಾಗಿದ್ದಾರೆಂದು ವೆಂಕಟರತ್ನಮ್ಮ ತಮ್ಮ ನರಸಿಂಹಮೂರ್ತಿ ತಿಳಿಸಿದ್ದಾರೆ.
ನನ್ನ ಹೆಸರು ನರಸಿಂಹಮೂರ್ತಿ ಅಂತ. ಈಗ ತೀರ್ಕೊಂಡಿರ್ತಕ್ಕಂಥ ಆನಂದ್ ಎಂಬ ಹುಡುಗ ನಮ್ಮ ಅಕ್ಕನ ಮಗ. ನಮ್ಮ ಅಕ್ಕ ವೆಂಕಟರತ್ನಮ್ಮ ಅಂತ, ಅವರ ಅಪ್ಪ ಗೋಪಾಲಪ್ಪ. ಅವ್ರಿಗೆ ಏಕೈಕ ಪುತ್ರ ಈ ಆನಂದು. ಇನ್ನೂ ಮದುವೆ ಆಗಿರಲಿಲ್ಲ, ಇಪ್ಪತ್ನಾಲ್ಕು ವರ್ಷ. ಸೊ ಎರಡು ಬೈಕ್ಗಳ ಮಧ್ಯೆ ಡಿಕ್ಕಿಯಾಗಿ ಜೂನ್ ಇಪ್ಪತ್ತೊಂದನೇ ತಾರೀಕು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲೆ ಮಾಡಿದ್ವಿ. ಅದಾದ ನಂತರ ನಂತರ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿದಾಗ ಹನ್ನೆರಡು ದಿವಸಗಳ ಕಾಲ ಚಿಕಿತ್ಸೆ ಪಡೆದ ನಂತರ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಬಂದು ಇಲ್ಲಿ I C U ಅಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ. ಸೊ ಇಂದು ಜುಲೈ ಹದಿನಾಲ್ಕನೇ ತಾರೀಕು ಇಂದು ಬೆಳಗಿನ ಜಾವ ಐದು ಗಂಟೆಗೆ ಸಾವನ್ನಪ್ಪಿರ್ತಾನೆ. ಸೊ ಈ ಒಂದು ಸಾವು ಬೇರೆಯವ್ರಿಗೆ ಬೇರೆಯವರ ಬಾಳಿನಲ್ಲಿ ಬೆಳಕಾಗಲಿ ಅಂತ ಅವನ ಕಣ್ಣನ್ನು ನಾವು ಈ ಸಮಾಜಕ್ಕೆ ದಾನ ಮಾಡ್ತಾಯಿದ್ದೀವಿ. ಅವನು ಕೂಲಿ ಕೆಲಸ ಮಾಡಿಕೊಂಡು ಅವ್ರ ತಂದೆ ತಾಯಿಯನ್ನು ಸಾಕ್ತಾಯಿದ್ದ. ಸೊ ಅವನೊಬ್ಬನೇ ಮಗ ಆಗಿದ್ದ.
ಇನ್ನು ವಿವಾಹವಾಗದ ಯುವಕ ಆನಂದ್ ಸಾವಿಗೆ ಕಂಬನಿ ಮಿಡಿದ ಅಂಬೇಡ್ಕರ್ ಸಂಘದ ಅಧ್ಯಕ್ಷ ಪಿಳ್ಳಾಂಜಿ ಹಾಗೂ ಆತನ ಸ್ನೇಹಿತರು ಇಂದು ಆಸ್ಪತ್ರೆಯಲ್ಲಿ ಅವರ ಕುಟುಂಬದ ಜೊತೆಗಿದ್ದು ಆನಂದ್ ಅವರ ಅಂತಿಮ ದರ್ಶನ ಪಡೆದರು. K S Narayanaswamy, E news T V, Chikkaballapur.